ನಿಮ್ಮ ಆತ್ಮದ ಪ್ರಗತಿಗೆ ತಡೆಯೊಡ್ಡುತ್ತಿರುವುದನ್ನು ನೀವು ಎಂದಾದರೂ ಅನುಭವಿಸಿರಬಹುದು. ಕಾಮದ ಬೆಂಕಿಯು ನಿಮ್ಮನ್ನು ಚಂಚಲಗೊಳಿಸುತ್ತಿರಬಹುದು. ಇದು ಸಾಮಾನ್ಯ ಕಾಮವಲ್ಲ. ಇದು ಮನಸ್ಸನ್ನು ತೊಂದರೆಗೊಳಿಸುತ್ತದೆ, ಆತ್ಮದ ಮೇಲೆ ಹೊರೆಯಾಗುತ್ತದೆ ಮತ್ತು ನಿಧಾನವಾಗಿ ನಿಮ್ಮ ನಿಜವಾದ ಆತ್ಮದಿಂದ ನಿಮ್ಮನ್ನು ದೂರ ಮಾಡುತ್ತದೆ. ಬ್ರಹ್ಮಚರ್ಯ, ಶಿಸ್ತು, ಕಾಂತಿ ಮತ್ತು ದೈವತ್ವಕ್ಕೆ ಮಾರ್ಗವಿರುವಲ್ಲಿ ಕಾಮವು ನಿಮ್ಮನ್ನು ಅದರಿಂದ ದೂರ ಎಳೆಯುತ್ತದೆ. ಈ ವಿಡಿಯೋದಲ್ಲಿ ನಾವು ಕಾಮದ ವಾಸ್ತವತೆ, ಬ್ರಹ್ಮಚರ್ಯದ ರಹಸ್ಯ ಮತ್ತು ಮುಖ್ಯವಾಗಿ ಕಾಮವನ್ನು ಜಯಿಸಲು ಪ್ರಾಯೋಗಿಕ ಮತ್ತು ದೈಹಿಕ ವಿಧಾನಗಳನ್ನು ಅರ್ಥಮಾಡಿಕೊಳ್ಳುವ ಮೂಲಕ ನಾವು ಈ ಸತ್ಯದ ಆಳಕ್ಕೆ ನಿಮ್ಮನ್ನು ಕರೆದೊಯ್ಯುತ್ತೇವೆ. ಒಮ್ಮೆ ಯೋಚಿಸಿ, ನಿಮಗೆ ಯಶಸ್ಸು, ಉತ್ತಮ ವೃತ್ತಿ, ಹಣ, ಶಕ್ತಿ ಮತ್ತು ಜ್ಞಾನವಿರಬಹುದು. ಆದರೂ ಏನೋ ಒಂದು ವಿಷಯ ನಿಮಗೆ ಒಳಗಿನಿಂದ ತೊಂದರೆಯನ್ನು ಕೊಡುತ್ತಲೇ ಇರುತ್ತದೆ ಮತ್ತು ಹೀಗೆ ನಿಮ್ಮ ಗಮನವನ್ನು ಕಸಿದುಕೊಳ್ಳುವ ವಿಷಯವೇ ಕಾಮ. ಕಾಮ ಎಂದರೆ ದೈಹಿಕ ಸಂಬಂಧಗಳ ಬಯಕೆ ಮಾತ್ರವಲ್ಲ, ಅದು ಇಂದ್ರಿಯಗಳ ತಣಿಸಲಾಗದ ಹಸಿವು. ಈ ಬೆಂಕಿಯೇ ಕ್ರಮೇಣ ಒಬ್ಬ ವ್ಯಕ್ತಿಯನ್ನು ಒಳಗಿನಿಂದ ಹೊರಗೆ ತಳ್ಳುತ್ತದೆ. ಸ್ವಲ್ಪ ಸಮಯದವರೆಗೆ ನೀವು ಆನಂದವನ್ನು ಅನುಭವಿಸಬಹುದು, ಆದರೆ ನಂತರ ಅದು ದೌರ್ಬಲ್ಯವಾಗಿ ಬದಲಾಗುತ್ತದೆ. ಇದು ನಿಮ್ಮನ್ನು ವಿಚಲಿತಗೊಳಿಸುತ್ತದೆ, ನಿಮ್ಮ ಆಲೋಚನಾ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ ಮತ್ತು ಯಾವಾಗಲೂ ನಿಮ್ಮನ್ನು ಅದೇ ಆಸೆಗಳ ಕಡೆಗೆ ಎಳೆಯುತ್ತದೆ. ಇದೇ ಕಾರಣಕ್ಕೆ ಕಾಮವನ್ನು ಅತ್ಯಂತ ದೊಡ್ಡ ಶತ್ರು ಎಂದು ಧರ್ಮಗ್ರಂಥಗಳು ಹೇಳುತ್ತವೆ. ಆದರೆ ಇದರೊಳಗೆ ಒಂದು ರಹಸ್ಯ ಅಡಗಿದೆ. ಕಾಮದ ಶಕ್ತಿಯು ಸಂಯಮವಾಗಿ ರೂಪಾಂತರಗೊಂಡರೆ ಅದು ಆಧ್ಯಾತ್ಮಿಕ ಶಕ್ತಿಯಾಗುತ್ತದೆ. ಸಂತರು ಕಾಮವನ್ನು ನಿಗ್ರಹಿಸಲು ಎಂದಿಗೂ ಹೇಳಲಿಲ್ಲ. ಅವರು ನಮಗೆ ಅದನ್ನು ಪರಿವರ್ತಿಸಲು, ಅದಕ್ಕೆ ಸರಿಯಾದ ದಿಕ್ಕನ್ನು ನೀಡಲು ಕಲಿಸಿದರು. ಈ ಶಕ್ತಿಯನ್ನು ಧ್ಯಾನ ಮತ್ತು ಬ್ರಹ್ಮಚರ್ಯವಾಗಿ ಪರಿವರ್ತಿಸಿದಾಗ ಅದೇ ವ್ಯಕ್ತಿ ಶಾಂತ, ಬಲಶಾಲಿ ಮತ್ತು ಒಳಗಿನಿಂದ ಮುಕ್ತನಾಗುತ್ತಾನೆ. ಆದರೆ ಒಮ್ಮೆ ಊಹಿಸಿ ನೋಡಿ, ಕಾಮದ ಬೆಂಕಿಗೆ ಸರಿಯಾದ ದಿಕ್ಕು ನೀಡದಿದ್ದರೆ ಏನಾಗುತ್ತದೆ ಎಂದು. ಇಂದು ಲಕ್ಷಾಂತರ ಜನರು ಈ ಯುದ್ಧವನ್ನೇ ಎದುರಿಸುತ್ತಿದ್ದಾರೆ. ಕಾಮವು ಮಿತಿಗಳನ್ನು ಮೀರಿ ಹೆಚ್ಚಾದಾಗ ಮನಸ್ಸು ಚಂಚಲವಾಗುತ್ತದೆ. ಮನಸ್ಸು ನಮ್ಮೊಂದಿಗೆ ಹೋರಾಡುತ್ತಿರುವಂತೆ ಆಂತರಿಕ ಸೆಣಸಾಟ ಪ್ರಾರಂಭವಾಗುತ್ತದೆ. ಇದು ಆತಂಕ, ಖಿನ್ನತೆ ಮತ್ತು ಒಂಟಿತನವನ್ನು ತರುತ್ತದೆ. ಏಕಾಗ್ರತೆ ಕಳೆದುಹೋಗುತ್ತದೆ. ಅಧ್ಯಯನದಲ್ಲಾಗಲಿ ಅಥವಾ ಕೆಲಸದಲ್ಲಾಗಲಿ ಮನಸ್ಸು ನೆಲೆಗೊಳ್ಳಲು ನಿರಾಕರಿಸುತ್ತದೆ. ನಿಧಾನವಾಗಿ ಅತೃಪ್ತಿ ಬೆಳೆಯುತ್ತದೆ. ಈ ಅಶಾಂತಿ ಅಂತಿಮವಾಗಿ ದೇಹಕ್ಕೆ ನುಸುಳುತ್ತದೆ. ಈ ಒತ್ತಡವು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ. ಸಣ್ಣ ಕಾಯಿಲೆಗಳು ಹಿಂತಿರುಗುತ್ತಲೇ ಇರುತ್ತವೆ. ಆಯಾಸ ಹೆಚ್ಚಾಗುತ್ತದೆ, ತ್ರಾಣ ಕಡಿಮೆಯಾಗುತ್ತದೆ ಮತ್ತು ಶಕ್ತಿಯು ಖಾಲಿಯಾಗುತ್ತದೆ ಮತ್ತು ದೇಹ ಮತ್ತು ಮನಸ್ಸನ್ನು ಮೀರಿ ಆತ್ಮದ ಮೇಲೆ ದೊಡ್ಡ ಹೊಡೆತ ಬೀಳುತ್ತದೆ. ಉನ್ನತ ಉದ್ದೇಶದಿಂದ ಬೇರ್ಪಡುವಿಕೆ, ಧ್ಯಾನ, ಭಕ್ತಿ ಮತ್ತು ಸ್ವಯಂ ಪ್ರತಿಬಿಂಬವು ಮಸುಕಾಗುತ್ತದೆ ಮತ್ತು ಕ್ರಮೇಣವಾಗಿ ನಾವು ದೇವರಿಂದ ದೂರ ಸರಿಯುತ್ತಿರುವಂತೆ ಭಾಸವಾಗುತ್ತದೆ. ಭಗವದ್ಗೀತೆಯು ಕಾಮವು ಬುದ್ಧಿವಂತಿಕೆ, ವಿವೇಚನೆ ಮತ್ತು ಶಾಂತಿಯನ್ನು ನಾಶಮಾಡುವ ಶತ್ರು ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ಕಾಮವು ದೇಹ, ಮನಸ್ಸು ಮತ್ತು ಆತ್ಮವನ್ನು ಒಟ್ಟಿಗೆ ಹಿಡಿದಾಗ ಜೀವನವು ಸ್ಪಷ್ಟ ಮಾರ್ಗವಿಲ್ಲದ ಕತ್ತಲೆಯ ರಸ್ತೆಯಾಗುತ್ತದೆ. ಆದರೆ ಇದರಿಂದ ಹೊರಬರಲು ಒಂದು ಮಾರ್ಗವಿದೆ. ಈ ಮಾರ್ಗವನ್ನು ಬ್ರಹ್ಮಚರ್ಯ ಎಂದು ಕರೆಯಲಾಗುತ್ತದೆ. ಬ್ರಹ್ಮಚರ್ಯವೆಂದರೆ ಕೇವಲ ಕಾಮದಿಂದ ದೂರವಿರುವುದು ಎಂದು ತಪ್ಪಾಗಿ ಭಾವಿಸಬೇಡಿ. ಇದು ನಿಮ್ಮನ್ನು ನಿಮ್ಮೊಂದಿಗೆ, ನಿಮ್ಮ ಗುರಿಯೊಂದಿಗೆ ಮತ್ತು ನಿಮ್ಮ ಗುಪ್ತ ಅನಂತ ಶಕ್ತಿಯೊಂದಿಗೆ ಸಂಪರ್ಕಿಸುವ ಜೀವನ ಶೈಲಿಯಾಗಿದೆ. ಜನರು ಸಾಮಾನ್ಯವಾಗಿ ಬ್ರಹ್ಮಚರ್ಯ ಎಂದರೆ ಕಾಮವನ್ನು ತಪ್ಪಿಸುವುದು ಎಂದು ಭಾವಿಸುತ್ತಾರೆ. ಬ್ರಹ್ಮ ಎಂದರೆ ಅಂತಿಮ ಸತ್ಯ ಮತ್ತು ಚರ್ಯ ಎಂದರೆ ನಡವಳಿಕೆ. ಇವೆರಡೂ ಒಟ್ಟಾಗಿ ನಿಮ್ಮನ್ನು ಸತ್ಯದ ಕಡೆಗೆ ಕರೆದೊಯ್ಯುವ ಜೀವನ. ಸಾಮಾಜಿಕ ಮಾಧ್ಯಮ, ವ್ಯಸನಗಳು ಮತ್ತು ವಿಷಕಾರಿ ಜೀವನ ಶೈಲಿಯಂತಹ ಗೊಂದಲಗಳಿಂದ ತುಂಬಿರುವ ಇಂದಿನ ಜಗತ್ತಿನಲ್ಲಿ ಬ್ರಹ್ಮಚರ್ಯವು ಒಂದು ಸವಾಲಾಗುತ್ತದೆ. ಬ್ರಹ್ಮಚರ್ಯವು ಕೇವಲ ಸನ್ಯಾಸಿಗಳಿಗೆ ಮಾತ್ರವಲ್ಲ, ಗೃಹಸ್ಥರು ಸಹ ಅದನ್ನು ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸಮತೋಲನವಾಗಿ ಬದುಕಬಹುದು. ಇದು ದೇಹ, ಮನಸ್ಸು ಮತ್ತು ಆತ್ಮವು ಒಂದೇ ದಿಕ್ಕಿನಲ್ಲಿ ಚಲಿಸುವ ಆಂತರಿಕ ಸಾಮರಸ್ಯವಾಗಿದೆ. ವಿದ್ಯಾರ್ಥಿಯಾಗಲಿ, ವಿವಾಹಿತರಾಗಲಿ ಅಥವಾ ಅನ್ವೇಷಕರಾಗಲಿ, ಈ ಮಾರ್ಗವು ನಿಮ್ಮನ್ನು ಒಳಗಿನಿಂದ ಬಲಪಡಿಸುತ್ತದೆ. ಮನಸ್ಸು, ದೇಹ ಮತ್ತು ನಡವಳಿಕೆಯಲ್ಲಿ ನಿಜವಾದ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಆಸೆಗಳಲ್ಲಿ ಶಕ್ತಿ ವ್ಯರ್ಥವಾದಾಗ ಮನಸ್ಸು ಚದುರಿಹೋಗುತ್ತದೆ. ಆದರೆ ನೀವು ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಿದಾಗ ವಿಚಿತ್ರವಾದ ಶಾಂತತೆ ಉಂಟಾಗುತ್ತದೆ. ಪ್ರಾಚೀನ ಗ್ರಂಥಗಳು ಈ ಶಕ್ತಿಯು ಓಜಸ್ಸಾಗಿ ರೂಪಾಂತರಗೊಳ್ಳುತ್ತದೆ ಎಂದು ಹೇಳುತ್ತವೆ. ಇದು ಮನಸ್ಸಿಗೆ ಅಸಾಧಾರಣ ಸ್ಪಷ್ಟತೆಯನ್ನು ನೀಡುತ್ತದೆ, ಧ್ಯಾನವನ್ನು ಸುಲಭಗೊಳಿಸುತ್ತದೆ ಮತ್ತು ಆಲೋಚನೆಗಳನ್ನು ಆಳವಾಗಿ ಮತ್ತು ಸ್ಪಷ್ಟವಾಗಿ ಮಾಡುತ್ತದೆ. ಆಸೆಗಳ ಮೇಲೆ ನಿಯಂತ್ರಣ ಮಾಡಿದಾಗ ಆಂತರಿಕ ಹೆಮ್ಮೆ ಬೆಳೆಯುತ್ತದೆ ಮತ್ತು ನೀವು ನಿಮ್ಮ ಭಾವನೆಗಳಿಗೆ ಗುಲಾಮನಂತೆ ಇರದೆ ಅದರ ಯಜಮಾನನಂತೆ ಭಾವಿಸುತ್ತೀರಿ. ನಿಮ್ಮ ದೈಹಿಕ ಭಾಷೆ, ಧ್ವನಿ ಸ್ಥಿರತೆ ಮತ್ತು ಆತ್ಮವಿಶ್ವಾಸವು ಈ ರೂಪಾಂತರವನ್ನು ಪ್ರತಿಬಿಂಬಿಸುತ್ತದೆ. ಆದರೆ ಕೇವಲ ಜ್ಞಾನವು ಬದಲಾವಣೆಯನ್ನು ತರುವುದಿಲ್ಲ. ಸಣ್ಣ, ಸ್ಥಿರವಾದ ದೈನಂದಿನ ಅಭ್ಯಾಸವನ್ನು ಪೂರೈಸಿದಾಗ ಮಾತ್ರ ನಿಜವಾದ ಬದಲಾವಣೆ ಬರುತ್ತದೆ. ನಾವು ಪ್ರತಿದಿನ ಮಾಡಬಹುದಾದ ಕೆಲವು ಪ್ರಾಯೋಗಿಕ ಮಾರ್ಗಗಳು ಇಲ್ಲಿವೆ. ಮೊದಲನೆಯದಾಗಿ ಮಂತ್ರಪಠಣ. ಓಂ ನಮೋ ಭಗವತೆ ವಾಸುದೇವಾಯ. ಇಂತಹ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ 108 ಬಾರಿ ಪಠಿಸುವುದರಿಂದ ಅಲೆದಾಡುವ ಮನಸ್ಸು ಸ್ಥಿರವಾಗುತ್ತದೆ. ನಿಯಮಿತ ಪಠಣವು ಸಕಾರಾತ್ಮಕ ಮೆದುಳಿನ ಅಲೆಗಳನ್ನು ಉತ್ಪಾದಿಸುತ್ತದೆ, ಶಾಂತತೆ ಮತ್ತು ಗಮನವನ್ನು ತರುತ್ತದೆ ಎಂದು ವಿಜ್ಞಾನವೂ ಒಪ್ಪುತ್ತದೆ. ಎರಡನೆಯದಾಗಿ ಸಾತ್ವಿಕ ಆಹಾರ. ಶುದ್ಧ ಆಹಾರವನ್ನು ಸೇವಿಸಿ. ಹಣ್ಣುಗಳು, ಪೌಷ್ಟಿಕ ತರಕಾರಿಗಳು ಮತ್ತು ಆರೋಗ್ಯಕರ ಧಾನ್ಯಗಳನ್ನು ಸೇವಿಸಬೇಕು. ಎಣ್ಣೆಯುಕ್ತ, ಮಸಾಲೆಯುಕ್ತ ಅಥವಾ ಹಳೆಯ ಆಹಾರವು ದೇಹ ಮತ್ತು ಮನಸ್ಸನ್ನು ತೊಂದರೆಗೊಳಿಸುತ್ತದೆ. ಇದು ಅನಗತ್ಯ ಕಾಮದ ಆಲೋಚನೆಗಳನ್ನು ಪೋಷಿಸುತ್ತದೆ. ಸಾತ್ವಿಕ ಆಹಾರವು ಸಮತೋಲನವನ್ನು ಸೃಷ್ಟಿಸುತ್ತದೆ ಮತ್ತು ಬ್ರಹ್ಮಚರ್ಯವನ್ನು ನೈಸರ್ಗಿಕವೆಂದು ಭಾವಿಸುವಂತೆ ಮಾಡುತ್ತದೆ.
ಮೂರನೆಯದಾಗಿ ಬೆಂಬಲ ವ್ಯವಸ್ಥೆ. ಒಂದೇ ಹಾದಿಯಲ್ಲಿ ನಡೆಯುವ ಸಮಾನ ಮನಸ್ಸಿನ ಜನರೊಂದಿಗೆ ನೀವು ಬೆರೆಯಬೇಕು. ಇದು ನಿಮ್ಮ ನಿಜವಾದ ರೂಪಾಂತರವನ್ನು ಒಂದು ಸಮುದಾಯವು ಬೆಂಬಲಿಸುವಂತೆ ಮಾಡುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಪರಸ್ಪರ ಒಬ್ಬರನ್ನೊಬ್ಬರು ಬೆಂಬಲಿಸುತ್ತಿರುವ ಪ್ರಾಚೀನ ಗುರುಕುಲಗಳಂತೆ. ನಾಲ್ಕನೆಯದಾಗಿ ಉಸಿರಾಟದ ನಿಯಂತ್ರಣ. ಪ್ರತಿದಿನ 10 ನಿಮಿಷಗಳ ಕಾಲ ನಾಡಿ ಶೋಧನ ಮತ್ತು ಉಜ್ಜಯಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ. ಲೈಂಗಿಕ ಆಲೋಚನೆಗಳು ಬಂದಾಗಲೆಲ್ಲ 5 ಬಾರಿ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಉಸಿರಾಟವು ಮನಸ್ಸನ್ನು ನಿಯಂತ್ರಿಸುತ್ತದೆ. ನಿಯಂತ್ರಿತ ಉಸಿರಾಟವು ನರಮಂಡಲವನ್ನು ಮರುಹೊಂದಿಸುತ್ತದೆ ಮತ್ತು ಆಂತರಿಕ ಮೌನವನ್ನು ಸೃಷ್ಟಿಸುತ್ತದೆ. ಐದನೆಯದಾಗಿ ಪ್ರತಿಜ್ಞೆ. ನಿಮಗೆ ನೀವೇ ಹೇಳಿ, ನಾನು ನನ್ನ ಆಲೋಚನೆಗಳ ಯಜಮಾನ. ಶುದ್ಧ ಶಕ್ತಿ ನನ್ನೊಳಗೆ ಹರಿಯುತ್ತದೆ. ನಾನು ನನ್ನ ಉನ್ನತ ಉದ್ದೇಶಕ್ಕೆ ನಿಷ್ಠನಾಗಿದ್ದೇನೆ. ನನ್ನ ದೇಹವು ಪವಿತ್ರ ದೇವಾಲಯವಾಗಿದೆ ಎಂದು. ಬ್ರಹ್ಮಚರ್ಯವೆಂದರೆ ನಿಗ್ರಹದ ಬಗ್ಗೆ ಅಲ್ಲ, ಅದು ರೂಪಾಂತರದ ಬಗ್ಗೆ. ಇದು ಬಾಹ್ಯ ತ್ಯಾಗವಲ್ಲ, ಆದರೆ ಆಂತರಿಕ ಶಕ್ತಿ. ಅದನ್ನು ಅಭ್ಯಾಸ ಮಾಡಿದಾಗ ಅದು ದೇಹ, ಮನಸ್ಸು ಮತ್ತು ಆತ್ಮವನ್ನು ಒಟ್ಟುಗೂಡಿಸುತ್ತದೆ. ಗಮನ, ಸ್ಪಷ್ಟತೆ, ಶಕ್ತಿ ಮತ್ತು ಅಚಲ ಆತ್ಮವಿಶ್ವಾಸವನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.